ಇವತ್ತಿಗೂ ಕೂಡ ಎಂಟರಿಂದ ಎಂಬತ್ತರ ತನಕ ಜಾತಿ ಮತ ಮಠ ಮತ ಎಲ್ಲ ಮೀರಿ ಮನುಕುಲದ ಸಜ್ಜನರಿಗೆ ಮಾಧವನ ಕಡೆಗೆ ಮನಸ್ಸು ಹರಿಯುವಂತೆ ಮಾಡಿದ ಮಹಾನುಭಾವರು ಮಂತ್ರಾಲಯದ ಸಿದ್ಧಿಪುರುಷರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಅವರು ವಿಶ್ವಗುರುಗಳು. ಇವರೇ ವಿಶ್ವಗುರುಗಳು ಅಂದ್ಮೇಲೆ ಮಧ್ವಾಚಾರ್ಯರು ನೀವು ಒಪ್ಪೋದು ಬಿಡೋದು ನಿಮ್ಮ ಯೋಗ್ಯತೆ, ನಿಮ್ಮ ಹಣೆ ಬರ. ಯೂನಿವರ್ಸಲ್ ಟ್ರೂತ್, ಭುವಿ ತತ್ವವಾದಂ, ಇಡೀ ಜಗತ್ತು ಆರೋಪ ಮಾಡಬಾರ್ದು ಅಂತ ತತ್ವ, ಅನಾರೋಪಿತಂ ತತ್ವಂ. ಇಂತಹ ತತ್ವವನ್ನು ಜಗತ್ತಿಗೆ ಕೊಟ್ಟ ಮಧ್ವಾಚಾರ್ಯರು ಜಗದ್ಗುರುಗಳು. ಅಂತಹ ಜಗದ್ಗುರುಗಳ ಪಾದಾಭಿಲಂಬಿಗಳು ಶ್ರೀಮಧ್ವ ಮತ ದುಗ್ಧಾಬ್ಧಿ ಚಂದ್ರ ನಮ್ಮ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳನ್ನ ಎಲ್ಲ ಕೊಂಡಾಡುವಾಗ ಮಂತ್ರ ತುಲ್ಯವಾಗಿ ಬರುವ ಸ್ತೋತ್ರ ಪೂಜ್ಯಾಯ. ಹೆಸರು ಹೇಳಕ್ ಮುಂಚೆ ಏನನ್ಬೇಕು? ಪೂಜ್ಯಾಯ ಅಲ್ರಿ. ವೃಂದಾವನ ಒಳಗೋಗಿ ಮುನ್ನೂ ಮುನ್ನೂರ ಐವತ್ತು ವರ್ಷ ಆಗೋಯ್ತು, ಇನ್ನು ಅವ್ರ ಹೆಸರು ಹೇಳಕ್ ಮುಂಚೆ ಪೂಜ್ಯಾಯ. ಸಶರೀರಾಗಿ ವೃಂದಾವನ ಪ್ರವೇಶ ಮಾಡಿದ ಮೇಲೂ ಕೂಡ ಹೆಸರು ಹೇಳಕ್ ಮುಂಚೆ ಪೂಜ್ಯಾಯ ಅಂತ ಹೇಳ್ಬೇಕಾದ್ರೆ ಇವ್ರ ಪೂಜ್ಯತೆ ಮುನ್ನೂರ ಐವತ್ತು ಮುನ್ನೂರ ಐವತ್ತು ವರ್ಷ ಆದ್ರೂ ಒಂದು ನೂರು ಗ್ರಾಮ್ ಕಮ್ಮಿ ಆಗಿಲ್ಲ.
ಶ್ರೀರಾಘವೇಂದ್ರ ನಿಮ್ಮ ಚಾರು ಚರಣವಾ ಸಾರಿದೆ ಶರಣ ಮಂದಾರ ಕರುಣವಾ.